ಓಂ ನಮಃ ಶಿವಾಯ, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಉತ್ತಮ ಆರೋಗ್ಯ ಭಾಗ್ಯಕ್ಕಾಗಿ ಮತ್ತು ಅನಾರೋಗ್ಯ ಏನಾದರೂ ಇದ್ದರೆ ಈ ಒಂದು ಮಂತ್ರ ದಿನಾಲು ಪಠನೆ ಮಾಡೋದ್ರಿಂದ 108 ಬಾರಿ ಖಂಡಿತವಾಗಲೂ ಅನಾರೋಗ್ಯ ಸಮಸ್ಯೆಯಿಂದ ಯಾವುದೇ ಅನಾರೋಗ್ಯ ಆಗಿರ್ಬೋದು ಹೊರಬರಬಹುದು. ಅಷ್ಟು ಪವರ್ಫುಲ್ ಮಂತ್ರ. ಈಗಾಗಲೇ ನಾನು ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೇನೆ. ಇದು ಪ್ರತಿಯೊಂದಕ್ಕೂ ಕೂಡ ಒಳ್ಳೆಯ ಒಂದು ಸಂಜೀವಿನಿ ಮಂತ್ರ ಅಂತಲೇ ಹೇಳಬಹುದು. ನಿಮ್ಗೆ ಗೊತ್ತಿರ್ಬೋದು ಆ ಮಂತ್ರದ ಬಗ್ಗೆ, ಅದನ್ನು ಹೇಳ್ತೇನೆ. ಗೊತ್ತಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೂಡ ಹಾಕ್ತೇನೆ. ತುಂಬಾ ಒಳ್ಳೆಯದು. ದಿನಾಲು ಮಾತ್ರ 108 ಬಾರಿ ಪಠನೆ ಮಾಡಬೇಕು, ಭಯ, ಭಕ್ತಿ, ಶ್ರದ್ಧೆ, ನಂಬಿಕೆ, ಏಕಾಗ್ರತೆಯಿಂದ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದರೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. like, share ಮಾಡಿ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡೋದು ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡ. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋನ ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನಾದರೂ ಸಮಸ್ಯೆ ಇದೆ ನನ್ನ ಜೊತೆ ಹಂಚ್ಕೋಬೇಕು, ಪರಿಹಾರ ಬೇಕು ಅಥವಾ ಸಮಾಧಾನದ ಮಾತು ಬೇಕು ಅಂದರೆ ಖಂಡಿತವಾಗ್ಲೂ ಸ್ಪಷ್ಟವಾಗಿ ಡೀಟೇಲ್ ಆಗಿ ಸಮಸ್ಯೆಯನ್ನು ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕ್ಬೋದು. ಹಾಗೆಯೇ ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಡೇಟ್ ಆಫ್ ಬರ್ತ್ ಹಾಕಿ ಕೇಳ್ಬೋದು. ಹಾಗೆಯೇ ಇನ್ನೊಂದು ಏನು ಅಂದರೆ, ಯಾರಿಗಾದ್ರೂ ಒಳ್ಳೆ ರೀತಿಯಲ್ಲಿ ವಿಶ್ ಮಾಡಬೇಕು ನನ್ನ ಚಾನೆಲ್ ಮುಖಾಂತರ ಅಂದರೆ ಅದನ್ನು ಕೂಡ ಡೀಟೇಲ್ ಆಗಿ ಬರೆದು ಕಳುಹಿಸಿ. ಸಮಯದ ಅಭಾವ ಇರೋದ್ರಿಂದ ಸ್ವಲ್ಪ ಏನಾದರೂ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋದು ಲೇಟ್ ಆದರೆ ಏನು ಬೇಜಾರು ಪಡ್ಕೋಬೇಡಿ. ಖಂಡಿತವಾಗ್ಲೂ ಕರೆಕ್ಟಾಗಿ ಪ್ರಶ್ನೆ ಇದ್ದರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೇವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಈ ಒಂದು ಮಂತ್ರ ತುಂಬ ಪವರ್ಫುಲ್ ಮಂತ್ರ ಅಂತಲೇ ಹೇಳಬಹುದು. ನಾನು ಇದ್ರ ಬಗ್ಗೆ ಹಿಂದೆನೂ ವಿಡಿಯೋ ಮಾಡಿದ್ದೆ. ಎಲ್ಲದಕ್ಕೂ ಮರಣ ಭಯ ಆಗಿರ್ಬೋದು, ಅಥವಾ ಆಯುಷ್ಯ ವೃದ್ಧಿಗಾಗಿರ್ಬೋದು, ಉತ್ತಮ ಆರೋಗ್ಯಕ್ಕಾಗಿ ಆಗಿರ್ಬೋದು, ಅಥವಾ ಅನಾರೋಗ್ಯ ಪದೇ ಪದೇ ಕಾಡ್ತಾ ಇದ್ದರೆ, ಯಾವುದೇ ಒಂದು ಔಷಧಿಯಿಂದ ಕೂಡ ಅದು ಏನು ಗುಣ ಆಗದೇ ಇದ್ದರೆ, ಈ ಒಂದು ಮಂತ್ರವನ್ನು ನೀವು ಶ್ರದ್ಧೆ, ಭಕ್ತಿ, ನಿಷ್ಠೆ, ಏಕಾಗ್ರತೆಯಿಂದ, ನಂಬಿಕೆಯಿಂದ ಯಾವತ್ತೂ ಮಾಡ್ತೀರೋ 108 ಬಾರಿ, ಎರಡು ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ಮಾಡಬಹುದು. ಹಾಗೆಯೇ ಬೆಳಗ್ಗೆ ಹೊತ್ತು ಸಾಧ್ಯವಾದರೆ ಬೆಳಗ್ಗೆ ಹೊತ್ತು ಖಂಡಿತವಾಗ್ಲೂ ಒಳ್ಳೆಯದಿರುತ್ತೆ. ಆ ಮಂತ್ರ ಮಹಾಮೃತ್ಯುಂಜಯ ಮಂತ್ರ. ಆದರೆ ಶುದ್ಧಾಚಾರದಿಂದ ಶುದ್ಧ ಚಾರಕ್ಕೆ ಇಂಪಾರ್ಟೆಂಟ್ ಕೊಡಬೇಕು ಮತ್ತು ಶುದ್ಧ ಮನಸ್ಸಿನಿಂದ ಭಕ್ತಿಯಿಂದ ಮಾಡಬೇಕು. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾನ್ ಮೃತ್ಯುರ್ಮುಕ್ಷೀಯ ಮಾಮೃತಾತ್ ಅನ್ನೋ ಮಂತ್ರ ನಿಮ್ಗೆ ಗೊತ್ತಿರ್ಬೋದು. ಇದು ತುಂಬ ಮಂದಿಗೆ. ಇದನ್ನು ನೀವು ಪ್ರತಿ ಒಂದು ಬೆಳಗ್ಗೆ ಮತ್ತು ಸಂಜೆ ಹೊತ್ತಿನಲ್ಲಿ 108 ಬಾರಿ, ಬೆಳಗ್ಗೆ ಸಾಧ್ಯವಾದರೆ ಬೆಳಗ್ಗೆ ಹೊತ್ತಿನಲ್ಲೂ ಮಾಡಬಹುದು. ಖಂಡಿತವಾಗ್ಲೂ ಅಷ್ಟು ಒಂದು ಏನು ಮಂತ್ರ ಒಂದು ಅಂದರೆ ಅಷ್ಟು ಪರಿಣಾಮಕಾರಿ ಮಂತ್ರ ಶಿವಮಂತ್ರ. ಇದನ್ನು ನೀವು ಮಾಡ್ತಾಯಿದ್ದರೆ ನಿಮ್ಮ ಏನಾದರೂ ಆರೋಗ್ಯ ಸಮಸ್ಯೆ ಇದ್ದರೆ ಅದು ದೂರವಾಗುತ್ತೆ, ಉತ್ತಮ ಆರೋಗ್ಯವನ್ನು ಪಡೆಯುವಂಥದ್ದು. ಹಾಗೆಯೇ ಎಲ್ಲದಕ್ಕೂ ನಾನು ಹೇಳಿದೆ ಈಗಾಗಲೇ, ಮರಣ ಭಯ ಕೂಡ ಆಗ್ತಾಯಿದ್ದರೆ ಪದೇ ಪದೇ ಏನಾದರೂ ಈ ಥರ ಕಾಡ್ತಾಯಿದ್ರೆ ಅದು ಕೂಡ ದೂರವಾಗುವಂಥದ್ದು, ಆಯುಸ್ಸು ವೃದ್ಧಿ ಆಗುವಂಥದ್ದು, ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂದರೆ ಈ ಮಂತ್ರವನ್ನು ನೀವು ಪಠನೆ ಮಾಡೋದ್ರಿಂದ ಅದು ಕೂಡ ಸಿಗುವಂಥದ್ದು. ಟೋಟಲಿ ತುಂಬ ಎಲ್ಲದಕ್ಕೂ ಒಳ್ಳೆಯದು. ಮೇಯ್ನ್ ನಮಗೆ ಬೇಕಾಗಿರೋದು ಈಗ ಇತ್ತೀಚಿನ ಕಾಲದಲ್ಲಿ ಆರೋಗ್ಯ ಅಲ್ವಾ? ಆರೋಗ್ಯ, ನೆಮ್ಮದಿ.
ಅದು ಎರಡೂ ಇದ್ದರೇ ಒಂದು ಏನು ಸ್ವಲ್ಪ ಮನುಷ್ಯ ಜಾತಿಗೆ ಬಂದದಕ್ಕೆ ಸಾರ್ಥಕ ಅಂತ ಅಂದ್ಕೊಳ್ತೇವೆ. ಬಟ್ ಅದು ಈಗಿನ ಇತ್ತೀಚಿನ ದಿನಗಳಲ್ಲಿ ಅದು ಎರಡೂ ಇಲ್ಲ. ಹಣ ಏನು ಹಣ ಒಂದು ಕಡೆ ಆದರೆ ಮೇಯ್ನ್ ಬೇಕಾಗಿರೋದು ನಮಗೆ ಆರೋಗ್ಯ ಮತ್ತು ನೆಮ್ಮದಿ. ಅದೆರಡೂ ಇದ್ದರೆ ಪರವಾಗಿಲ್ಲ ಅಲ್ವಾ? ಅದಕ್ಕೆ ನಾನು ಹೇಳೋದು ಆದಷ್ಟು ಈ ಒಂದು ಮಂತ್ರಗಳನ್ನು ಅದಕ್ಕೆ ತಿಳಿಸುವುದು ನಿಮಗೆ. ಅದರಿಂದ ಒಂದು ಆದಷ್ಟು ಒಳ್ಳೆಯದು ಸಹ ಆಗಲಿ.